ಯಾವನೋ ನೀನು ಲೈ? ಯಾವನೋ ನೀನು ಲೈ?
ವಾಗೆ.
ಕಳ್ಸಿ ಬಿಗ್ ಬಾಸ್ ನನ್ನ ಈಗಲೇ ಆಚೆ.
Bigg Boss ಮನೆಯೊಳಗೆ ಇಂದು ಮತ್ತೊಂದು ದೊಡ್ಡ ಗುದ್ದಾಟ ವೀಕ್ಷಕರ ಗಮನ ಸೆಳೆದಿದೆ. ಮನೆಯ ಕ್ಯಾಪ್ಟನ್ Raghu ಮತ್ತು ಸ್ಪರ್ಧಿ Ashwini Gowda ನಡುವೆ ಉಂಟಾದ ಮಾತಿನ ಗಲಾಟೆಯು ಕೆಲವೇ ಕ್ಷಣಗಳಲ್ಲಿ ದೊಡ್ಡ ಜಗಳದ ರೂಪ ಪಡೆದಿದೆ. ಘಟನೆ ಗಾರ್ಡನ್ ಏರಿಯಾದಿಂದ ಆರಂಭವಾಯಿತು. ಬೀನ್ ಬ್ಯಾಗ್ ಮೇಲೆ ವಿಶ್ರಾಂತಿ ಪಡೆಯುತ್ತಿದ್ದ ಅಶ್ವಿನಿಯನ್ನು ಹುಡುಕಿಕೊಂಡ ಬಂದ Raghu ಮನೆಯ ಕೆಲಸ ಮಾಡಲು ವಿನಂತಿಸಿದರು. ಆದರೆ ಬ್ಯಾಕ್ ಪೇನ್ ಇರುವುದರಿಂದ ಹತ್ತು ನಿಮಿಷ ರೆಸ್ಟ್ ಬೇಕು ಎಂದು ಅಶ್ವಿನಿ ಮನವಿ ಮಾಡಿದರು. ಈ ಮಾತಿಗೆ ಪ್ರತಿಯಾಗಿ Raghu ಹತ್ತು ನಿಮಿಷಗಳಲ್ಲಿ ಬ್ಯಾಕ್ ಪೇನ್ ಹೋಗುತ್ತಾ ಎಂದು ಪ್ರಶ್ನಿಸಿದ ಶೈಲಿ ಅಶ್ವಿನಿಗೆ ಕೆಟ್ಟದಂತೆ ಕಂಡಿತ್ತು. ಇನ್ನು Raghu ನೆಟ್ಟಗೆ ಕೆಲಸಗಳನ್ನ ಮಾಡೋದಿಕ್ಕೆ ಆಗಲ್ಲ, ಮಾತಾಡೋದೇ ಮಾತ್ರ ಅಂತ ಹೇಳಿ ಟೀಕೆ ಮಾಡಿದರು. ಅದಕ್ಕೆ ಅಶ್ವಿನಿ ಮಾಡೋದಿಲ್ಲ ಹೋಗ್ರಿ ಎಂದಿದ್ದಾರೆ. Raghu ಮಾಡ್ಕೋಬೇಡ ಹೋಗು ಎಂದಿದ್ದಾರೆ. ಅಶ್ವಿನಿ ಮಾಡ್ಕೋಬೇಡ ಹೋಗು ಎಂದಿದ್ದಕ್ಕೆ ಗರಂ ಆಗಿ ಹೋಗು ಗೀಗು ಅಂತೆಲ್ಲ ಮಾತನಾಡುವ ಅಧಿಕಾರ ನಿನಗಿಲ್ಲ ಎಂದಿದ್ದಾರೆ. ಏಯ್, ಕೈ ತೋರಿಸಿ ಮಾತನಾಡ್ಬೇಡ, ಕೈ ಇಳ್ಸು ಎಂದು Raghu ಮಾತನಾಡಿದ್ದಾರೆ. ಇದಕ್ಕೆ Ashwini Gowda ನೀನ್ಯಾರು ಮಾತನಾಡೋದಕ್ಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. Raghu ನೀನ್ಯಾಕೆ ಕೈ ತೋರಿಸ್ತಿದ್ಯಾ, ಎಷ್ಟು ಅಂತ ಮರ್ಯಾದೆ ಕೊಡ್ತಾ ಇರ್ಲಿ ಎಂದು ಅಶ್ವಿನಿಗೆ ತಿರುಗೇಟು ನೀಡಿದ್ದಾರೆ. Ashwini Gowda ಯಾವೋನೋ ನೀನು ಎಂದು ಪ್ರಶ್ನಿಸಿದ್ದಾರೆ. ಇದಕ್ಕೆ Raghu ಹೋಗೆ ಎಂದಿದ್ದಾರೆ. ಇದನ್ನ ಕೇಳಿಸಿಕೊಂಡ ಅಶ್ವಿನಿ ಕಳ್ಸಿ ನನ್ನನ್ನ ಬಿಗ್ ಬಾಸ್ ಈಗಲೇ ಎನ್ನುತ್ತಾ ಡೋರ್ ತಟ್ಟಿದ್ದಾರೆ. ಅದಕ್ಕೆ ಬಿಗ್ ಬಾಸ್ ರಿಯಾಕ್ಷನ್ ಏನು ಅನ್ನೋದು ತೀವ್ರ ಕುತೂಹಲ ಮೂಡಿಸಿದೆ. ಇಡೀ ವಿಡಿಯೋ ಪ್ರಸಾರವಾದ ಕೆಲವೇ ಸಮಯದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಕ್ಲಿಪ್ಗಳು ವೈರಲ್ ಆಗ್ತಿವೆ. ಇನ್ನು ಹಿಂದಿನ ದಿನ ಕೂಡ ಗಿಲ್ಲಿ ಜೊತೆ ಏಕವಚನ ಪದ ಬಳಕೆಯ ವಿವಾದದಿಂದ ಜಗಳ ಮಾಡಿಕೊಂಡಿದ್ದ ಅಶ್ವಿನಿ ಇಂದು ಇದೇ ವಿಷಯ ಮತ್ತೆ ತನ್ನನ್ನೇ ಹಿಂಬಾಲಿಸುತ್ತದೆ ಎಂದು ಭಾವಿಸಿದಂತೆ ತೋರುತ್ತಿತ್ತು. Raghu ಹೋಗೆ ಎಂದು ಹೇಳಿದ ಕ್ಷಣ ಅಶ್ವಿನಿ ಸಂಪೂರ್ಣ ಮನನೊಂದು ಭಾವನಾತ್ಮಕವಾಗಿ ಮುರಿದು ಬಿದ್ದು ಕಣ್ಣೀರಿನ ಜೊತೆ ಮುಖ್ಯ ದ್ವಾರಕ್ಕೆ ಧಾವಿಸಿದ್ದಾರೆ. Raghu ಅಶ್ವಿನಿ ನಡುವಿನ ವಿವಾದ ಮನೆಗೆ ಮತ್ತೊಂದು ಹೊಸ ತಿರುವು ತಂದಿದ್ದು, ಮುಂದಿನ ಎಪಿಸೋಡ್ಗಳಲ್ಲಿ ಬಿಗ್ ಬಾಸ್ ಈ ಘಟನೆಗೆ ಏನು ಕ್ರಮ ಕೈಗೊಳ್ಳುವರು ಎಂಬುದು ಈಗ ಎಲ್ಲರ ಕುತೂಹಲ ಕೇಂದ್ರವಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.